ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್'ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ದಿನೇ ದಿನೇ ಚರ್ಚೆ ಜೋರಾಗ್ತಾ ಇದೆ. ಬಿಗ್ ಬಾಸ್ಗೆ ಈ ಬಾರಿ ಹೋಸ್ಟ್ ಯಾರಾಗಿರ್ತಾರೆ, ಬಿಗ್ ಬಾಸ್ ಹೇಗಿರುತ್ತೆ, ಬಿಗ್ ಬಾಸ್ನಲ್ಲಿ ಏನಾದರೂ ಬದಲಾವಣೆಯಾಗುತ್ತಾ, ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದರೆ ಇದೆಲ್ಲ ಜನರು ಮಾಡ್ತಾ ಇರೋ ಚರ್ಚೆಗಳು. ಬಿಗ್ ಬಾಸ್ ಟೀಮ್ ನೀಟಾಗಿ ಎಲ್ಲವನ್ನ ಮಾಡಿ ಮುಗಿಸ್ತಿದೆ. ಈಗಾಗಲೇ ಸುದೀಪ್ ಅವರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುದೀಪ್ ಹಾಕಿರೋ ಐದು ಷರತ್ತಿಗೆ ಓಕೆ ಅಂದಿರೋ ಬಿಗ್ ಬಾಸ್ ಟೀಮ್ ಸುದೀಪ್ ಅವರ ನಿರೂಪಣೆಯನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಜೊತೆಗೆ ದೊಡ್ಡ ಮೊತ್ತದ ಸಂಭಾವನೆ ಬಗ್ಗೆಯೂ ಮಾತನಾಡಿದ್ದಾರಂತೆ. ಈ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೇವೆ. ಸುದೀಪ್ ಹಾಕಿರೋ ಷರತ್ತು ಏನು, ಬಿಗ್ ಬಾಸ್ ಟೀಮ್ ಏನ್ ಹೇಳಿದೆ, ಈ ಬಾರಿಯ ಬಿಗ್ ಬಾಸ್ ಹೇಗಿರಲಿದೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿ ತಿಳಿಸ್ಕೊಡೋ ಕೆಲಸ ಮಾಡಿದ್ದೇವೆ. ಇವತ್ತು ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಬಿಗ್ ಬಾಸ್ ಅಂದ್ರೆ ನೂರು ದಿನದ ಆಟ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ನೂರು ದಿನ ಅಂದ್ರೆ ಸರಿಸುಮಾರು ಮೂರುವರೆ ತಿಂಗಳು. ಆದ್ರೆ ಈ ಬಾರಿ ನೂರು ದಿನದ ಆಟಕ್ಕೆ ಬ್ರೇಕ್ ಹಾಕ್ತಾರೆ ಅನ್ನೋ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ನೂರು ದಿನದ ಆಟದ ಬದಲು ಇನ್ನೂರು ದಿನ ಪ್ರಸಾರವಾಗಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನೂರು ದಿನ ಅಂದ್ರೆ ಒಂದಲ್ಲ ಎರಡಲ್ಲ, ಸುಮಾರು ಆರೇಳು ತಿಂಗಳೇ ಆಗೋಗುತ್ತೆ. ನಂಬೋದಕ್ಕೆ ಕಷ್ಟ ಅನ್ಸಿದ್ರು ನಂಬೋದಿಕ್ಕೆ ಕಷ್ಟ ಅನ್ಸಿದ್ರು ಇದು ಸತ್ಯ. ಯಾಕಂದ್ರೆ ಬಿಗ್ ಬಾಸ್ ಪ್ಲಾನ್ ಹಿಂದೆ ದೊಡ್ಡ ತಂತ್ರವೇ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ಸೀಸನ್ ಮುಗ್ದೋಯ್ತು. ಇದು ಹನ್ನೆರಡನೇ ಸೀಸನ್. ಹಿಂದಿಯಲ್ಲಿ ಸುಮಾರು ಸೀಸನ್ಗಳಾಗಿದೆ ಬಿಡಿ. ಯಾಕಂದ್ರೆ ಕನ್ನಡದಲ್ಲಿ ಬಿಗ್ ಬಾಸ್ ಬರೋದಿಕ್ಕೂ ಮೊದಲೇ ಹಿಂದಿಯಲ್ಲಿ ಪ್ರಸಾರ ಆಗ್ತಾ ಇತ್ತು. ಹೀಗಾಗಿ ಹಿಂದಿಯಲ್ಲಿ ಸುಮಾರು ಸೀಸನ್ ಆಗಿದೆ. ಪ್ರತಿ ವರ್ಷವೂ ಸಹ ಯಾವಾಗಲೂ ಕನ್ನಡಕ್ಕಿಂತ ಮೊದಲು ಹಿಂದಿ ಸೀಸನ್ ಶುರುವಾಗುತ್ತೆ. ಹಿಂದಿಯಲ್ಲಿ ಬಿಗ್ ಬಾಸ್ ಶುರು ಆದ ಮೇಲೆ ಕನ್ನಡದಲ್ಲಿ ಪ್ರಸಾರ ಆಗೋದು. ಪ್ರತಿ ವರ್ಷ ಆಗಸ್ಟ್ ಅಂತ್ಯದಲ್ಲಿ ಹಿಂದಿ ಬಿಗ್ ಬಾಸ್ ಶುರುವಾಗ್ತಾ ಇತ್ತು. ಆದರೆ ಈ ಬಾರಿ ಜುಲೈ ಮಧ್ಯದ ವಾರದಲ್ಲೇ ಬಿಗ್ ಬಾಸ್ ಶುರು ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆಂದೇ ಸ್ಪರ್ಧಿಗಳ ಆಯ್ಕೆಯನ್ನು ಮಾಡಿದ್ದಾರೆ. ಹೋಸ್ಟ್ ಆಗಿ ಸಲ್ಮಾನ್ ಖಾನ್ ಕಾಣಿಸಿಕೊಳ್ಳಲಿದ್ದಾರೆ. ಬಿಗ್ ಬಾಸ್ ನಡೆಸಿಕೊಡೋದಿಕ್ಕಾಗಿ ಬರೋಬ್ಬರಿ ಮುನ್ನೂರು ಕೋಟಿ ಸಂಭಾವನೆ ನೀಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಹಿಂದಿ ಮಾಧ್ಯಮಗಳಲ್ಲೇ ಈ ಬಗ್ಗೆ ವರದಿಯಾಗಿದೆ. ಆದರೆ ಬಿಗ್ ಬಾಸ್ ಟೀಮ್ ಮಾತ್ರ ಯಾವುದೇ ಮಾಹಿತಿ ಬಿಟ್ಕೊಟ್ಟಿಲ್ಲ. ಪ್ರತಿ ವರ್ಷ ಆಗಸ್ಟ್ ಅಂತ್ಯದಲ್ಲಿ ಶುರುವಾಗಬೇಕಿದ್ದ ಬಿಗ್ ಬಾಸ್ ಈ ಬಾರಿ ಜುಲೈ ತಿಂಗಳಲ್ಲಿ ಶುರುವಾಗ್ತಿರೋದೇ ಇನ್ನೂರು ದಿನದ ಆಟಕ್ಕಾಗಿ. ಇದೇ ಕಾರಣಕ್ಕೆ ಈ ಬಾರಿ ಬೇಗನೆ ಬಿಗ್ ಬಾಸ್ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದಾರೆ. ನೀವು ಯಾವಾಗಲೂ ನೋಡಿ, ಹಿಂದಿಯಲ್ಲಿ ಏನಾದರೂ ಮೇಜರ್ ಚೇಂಜಸ್ಗಳಾದರೆ ಕನ್ನಡದಲ್ಲೂ ಆಗುತ್ತೆ, ಅದು ಎಲ್ಲ ಭಾಷೆಯಲ್ಲೂ ಆಗುತ್ತೆ. ಅಂದರೆ ಬಿಗ್ ಬಾಸ್ ಆಟದ ಫಾರ್ಮ್ಯಾಟ್ ಬಗ್ಗೆ ಹೇಳ್ತಿರೋದು. ಕಳೆದ ವರ್ಷ ಸ್ಪರ್ಧಿಗಳಿಗೆ ನೀಡ್ತಾ ಇದ್ದ ಎಲ್ಲ ಆಟಗಳು ಡಿಫ್ರೆಂಟ್ ಆಗಿದ್ವು. ಯಾಕಂದರೆ ಮೊದಲು ಹಿಂದಿಯಲ್ಲೇ ಆಟಗಳ ಪ್ಲ್ಯಾನ್ ಮಾಡಿದ್ದು. ಈಗ ಹಿಂದಿಯಲ್ಲಿ ಇನ್ನೂರು ದಿನದ ಬಿಗ್ ಬಾಸ್ ಪ್ರಸಾರವಾದರೆ ಕನ್ನಡದಲ್ಲೂ ಇನ್ನೂರು ದಿನದ ಬಿಗ್ ಬಾಸ್ ಪ್ರಸಾರ ಆಗೋದ್ರಲ್ಲಿ ಡೌಟ್ ಇಲ್ಲ.
ಆತ್ಮೀಯರೇ, ಹಾಗೆ ನೋಡಿದ್ರೆ ಹಿಂದಿಗಿಂತಲೂ ಕನ್ನಡದಲ್ಲೇ ಬಿಗ್ ಬಾಸ್ಗೆ ಹೆಚ್ಚಿನ ಫ್ಯಾನ್ಸ್ ಇದ್ದಾರೆ. ಕಳೆದ ಬಾರಿ ಹಿಂದಿ ಬಿಗ್ ಬಾಸ್ ಅನ್ನು ಮೀರಿಸಿ ಕನ್ನಡದಲ್ಲಿ ಅತಿ ಹೆಚ್ಚು ಟಿ ಆರ್ ಪಿ ಬಂದಿತ್ತು. ಹಿಂದಿ ಬಿಗ್ ಬಾಸ್ಗೆ ದೊಡ್ಡ ಆಡಿಯನ್ಸ್ ಬಳಗ ಇದೆ, ಮೂರ್ನಾಲ್ಕು ರಾಜ್ಯದ ಜನ ನೋಡ್ತಾರೆ. ಆದರೂ ಕೂಡ ಕನ್ನಡದ ಟಿ ಆರ್ ಪಿ ಬೀಟ್ ಮಾಡೋದಕ್ಕೆ ಆಗಿರಲಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಕನ್ನಡದಲ್ಲಿ ಬಿಗ್ ಬಾಸ್ ನೋಡೋ ಜನ ಎಷ್ಟಿದ್ದಾರೆ ಅಂತ. ಬಿಗ್ ಬಾಸ್ ಟೀಮ್ಗೂ ಗೊತ್ತು ಕನ್ನಡದಲ್ಲಿ ಬಿಗ್ ಬಾಸ್ಗೆ ದೊಡ್ಡ ಮಾರ್ಕೆಟಿಂಗ್ ಇದೆ ಅಂತ. ಇದೇ ಕಾರಣಕ್ಕೆ ನೂರು ದಿನದಿಂದ ಇನ್ನೂರು ದಿನಕ್ಕೆ ಬಂದರೂ ಅನುಮಾನ ಇಲ್ಲ. ಮೊದಲ ಸೀಸನ್ನಿಂದಲೂ ನೀವೇನಾದರೂ ಬಿಗ್ ಬಾಸ್ ನೋಡ್ತಾ ಇದ್ರೆ ಬಿಗ್ ಬಾಸ್ನಲ್ಲಿ ಆದ ಬದಲಾವಣೆಗಳು ನಿಮಗೇ ಗೊತ್ತಿರುತ್ತೆ. ಮೊದಲ ಮೂರ್ನಾಲ್ಕು ಸೀಸನ್ನಲ್ಲಿ ನೂರು ದಿನ ಅಂದರೆ ನೂರೇ ದಿನಕ್ಕೆ ಬಿಗ್ ಬಾಸ್ ಮುಗೀತಾ ಇತ್ತು. ಕರೆಕ್ಟ್ ನೂರು ದಿನಕ್ಕೆ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿಸ್ತಾ ಇದ್ರು. ಆದರೆ ಇತ್ತೀಚಿನ ಸೀಸನ್ ನೋಡಿ, ನೂರು ದಿನಕ್ಕೆ ಕರೆಕ್ಟಾಗಿ ಒಂದೇ ಒಂದು ಸೀಸನ್ ಮುಗಿದಿಲ್ಲ. ನೂರ ಹತ್ತು ನೂರಿಪ್ಪತ್ತು ದಿನದ ಮೇಲಾಗಿದೆ. ಕಳೆದ ಸೀಸನ್ ಸಹ ನೂರಿಪ್ಪತ್ತು ದಿನದ ಹತ್ರ ಬಂದಿತ್ತು. ಬಿಗ್ ಬಾಸ್ ಮುಗಿತಾ ಬಂದಂತೆ ಟಿ ಆರ್ ಪಿಯು ಗಗನಕ್ಕೇರುತ್ತೆ, ಜನರ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ಹೀಗಾಗಿ ಬಿಗ್ ಬಾಸ್ ನೋಡೋರು ಸಹ ಹೆಚ್ಚಾಗ್ತಾರೆ. ನಾವು ಮೊದಲೇ ಹೇಳಿದಂತೆ ಕನ್ನಡದಲ್ಲಿ ಬಿಗ್ ಬಾಸ್ಗೆ ದೊಡ್ಡ ಮಾರ್ಕೆಟ್ ಇದೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಕನ್ನಡದಲ್ಲೂ ಇನ್ನೂರು ದಿನ ಮಾಡಿದ್ರೂ ಅಚ್ಚರಿ ಇಲ್ಲ. ಇದು ಈ ಬಾರಿಯೇ ಜಾರಿಯಾಗುತ್ತೆ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ತಾ ಇದೆ. ಆತ್ಮೀಯರೇ, ಇನ್ನೂರು ದಿನದ ಬಿಗ್ ಬಾಸ್ ಅಂದ್ರೆ ಅದರ ಸೂತ್ರಧಾರಿ ಮೇಲೆ ಇಡೀ ಬಿಗ್ ಬಾಸ್ ಸೀಸನ್ ನಿಂತಿರುತ್ತೆ. ಬಿಗ್ ಬಾಸ್ ಸ್ಪರ್ಧಿಗಳು ಎಷ್ಟು ಇಂಪಾರ್ಟೆಂಟು, ಆ ಕಾರ್ಯಕ್ರಮವನ್ನ ನಡೆಸಿಕೊಡೋರು ಸಹ ಅಷ್ಟೇ ಇಂಪಾರ್ಟೆಂಟ್. ಹಿಂದಿ, ತೆಲುಗು, ತಮಿಳು ಬಿಗ್ ಬಾಸೇ ಬೇರೆ, ಕನ್ನಡದ ಬಿಗ್ ಬಾಸೇ ಬೇರೆ. ಹಿಂದಿಯಲ್ಲಿ ಅದೆಷ್ಟೋ ನಿರೂಪಕರು ಬದಲಾಗಿದ್ದಾರೆ. ಮೊದಲು ಶುರು ಮಾಡಿದ್ದೇ ಸಲ್ಮಾನ್ ಖಾನ್. ಆದರೆ ಸಲ್ಮಾನ್ ಖಾನ್ರನ್ನೇ ಬಿಟ್ಟು ಹಲವರನ್ನ ಹಾಕೊಂಡಿದ್ದಿದೆ. ಕಳೆದ ಸೀಸನ್ನಲ್ಲಿ ಅನಿಲ್ ಕಪೂರ್ ಬಿಗ್ ಬಾಸ್ನ ಹೋಸ್ಟ್ ಮಾಡಿದ್ರು. ಆದರೆ ಹೇಳ್ಕೊಳ್ಳುವಂಥ ಮಟ್ಟಕ್ಕೆ ಸಕ್ಸಸ್ ಆಗಿರಲಿಲ್ಲ. ತೆಲುಗಿನಲ್ಲೂ ಅಷ್ಟೇ ಮೂರ್ನಾಲ್ಕು ಮಂದಿ ನಾಯಕರನ್ನ ತಂದು ನಿಲ್ಲಿಸಿದ್ದಾರೆ. ಹೀಗೆ ಎಲ್ಲ ಭಾಷೆಯಲ್ಲೂ ನಿರೂಪಕರು ಬದಲಾಗಿದ್ದಾರೆ. ಆದರೆ ಬಿಗ್ ಬಾಸ್ ಶುರುವಾದ ಸೀಸನ್ ಒಂದರಿಂದ ಹನ್ನೊಂದನೇ ಸೀಸನ್ವರೆಗೂ ಒಬ್ಬರೇ ಏನಾದರೂ ಹೋಸ್ಟ್ ಇದ್ರೆ ಒಬ್ಬರೇ ಏನಾದರೂ ಹೋಸ್ಟ್ ಇದ್ರೆ ಅದು ಕಿಚ್ಚ ಸುದೀಪ್ ಮಾತ್ರ. ಸುದೀಪ್ ಇಲ್ಲದಿದ್ರೆ ಬಿಗ್ ಬಾಸ್ಗೆ ದೊಡ್ಡ ಲಾಸ್ ಅನ್ನೋದು ಬಿಗ್ ಬಾಸ್ ಟೀಮ್ಗೆ ಚೆನ್ನಾಗಿ ಗೊತ್ತಿದೆ. ಬೇರೆ ಭಾಷೆಯಲ್ಲಿ ಹಲವು ಹೋಸ್ಟ್ಗಳನ್ನು ಬದಲಿಸಿ ಕೈ ಸುಟ್ಕೊಂಡಿದ್ದನ್ನ ನೋಡಿದ್ದಾರೆ. ಅದರಲ್ಲೂ ಕನ್ನಡಿಗರ ಮನಸ್ಥಿತಿಯೇ ಬೇರೆ. ಒಬ್ಬರನ್ನ ಆವರಿಸಿಕೊಂಡ್ರೆ ಮುಗೀತು, ಅವರೇ ಬೇಕು. ಕನ್ನಡದ ಕೋಟ್ಯಾಧಿಪತಿ ಅಂದರೆ ಅದು power star Puneeth Rajkumar. Weekend with Ramesh ಅಂದರೆ ಅದು ರಮೇಶ್. ಹಾಗೆ ಬಿಗ್ ಬಾಸ್ ಅಂದರೆ ಸುದೀಪ್. ಇವರ ಜಾಗದಲ್ಲಿ ಇನ್ಯಾರನ್ನೂ ತಂದು ನಿಲ್ಸಿದ್ರೆ ಬಿಗ್ ಬಾಸ್ಗೆ ಗೆಲ್ಲೋದಿಕ್ಕೆ ಆಗಲ್ಲ. ನೋಡೋಣ, ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಕತೆ ತೆರೆದುಕೊಳ್ಳೋದಿಕ್ಕೆ ಶುರುವಾಗುತ್ತೆ. ಆತ್ಮೀಯರೇ, ಬಿಗ್ ಬಾಸ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.